ಈ ಬಾರಿಯ ಸಂಕ್ರಾಂತಿ Sandalwood ಪಾಲಿಗೆ ತುಂಬಾನೇ ಸ್ಪೆಷಲ್. ಯಾಕಂದ್ರೆ ಎರಡು ವರ್ಷಗಳ ಆತುರ ಕಾತುರಗಳಿಗೆ ಯಜಮಾನ ಉತ್ತರ ನೀಡಿದೆ. ಯಜಮಾನ ಸಿನಿಮಾದ ಟೈಟಲ್ ಟ್ರ್ಯಾಕ್ ನಿನ್ನೆಯಷ್ಟೇ ಬಿಡುಗಡೆಯಾಗಿತ್ತು. ಮೊದಲ ದಿನವೇ ಶಿವನಂದಿ ಹಲವು ದಾಖಲೆಯನ್ನ ಉಡೀಸ್ ಮಾಡಿತ್ತು. ಈಗ ಎರಡನೇ ದಿನವೂ ಶಿವನಂದಿ ನಾಗಾಲೋಟವನ್ನ ಮುಂದುವರೆಸಿದೆ. ಶಿವನಂದಿ ಹಾಡು ಬಿಡುಗಡೆಯಾಗ್ತಿದ್ದಂತೆ ಯೂಟ್ಯೂಬ್ನಲ್ಲಿ ಟ್ರೆಂಡಿಂಗ್ ಪಟ್ಟಕ್ಕೇರಿತ್ತು. ಕೆಲವೇ ಗಂಟೆಗಳಲ್ಲಿ ಮಿಲಿಯನ್ ವ್ಯೂಸ್ ಪಡೆದಿತ್ತು. ನಿನ್ನೆ ತಮಿಳಿನ ಚಿಯಾನ್ ವಿಕ್ರಮ್ ಕೊಡರಂ ಕೊಂಡನ್ ಸಿನಿಮಾದ ಟೀಸರ್ ಕೂಡ ರಿಲೀಸ್ ಆಗಿತ್ತು. ಮತ್ತೊಂದೆಡೆ ಪ್ರಭುದೇವ ನಟನೆಯ ಚಾರ್ಲಿ ಚಾಪ್ಲಿನ್ ಟೂ ಟ್ರೇಲರ್ ಸಹ ಬಿಡುಗಡೆಯಾಗಿತ್ತು. ಆದ್ರೆ ಇದ್ಯಾವುದೂ ದರ್ಶನ್ ಓಟದ ಮುಂದೆ ನಿಲ್ಲೋಕೆ ಆಗ್ಲಿಲ್ಲ. ಕಳೆದೊಂದು ದಿನದಿಂದ ಟಾಪ್ ಟ್ರೆಂಡಿಂಗ್ನಲ್ಲಿ ಯಜಮಾನನ ಆರ್ಭಟ ಮುಂದುವರೆದಿದೆ. ಇದು ಕ್ಲಾಸ್ ಸಾಹಿತ್ಯವಿರುವ ಹಾಡು ದರ್ಶನ್ ಕಂಬ್ಯಾಕ್ಗೆ ಒಂದೊಳ್ಳೆ ಎಂಟ್ರಿ ಕೊಟ್ಟಿದೆ. ಅಂದ್ಹಾಗೆ ಕೊಡರಂ ಕೊಂಡನ್ ಸಿನಿಮಾದ ವ್ಯೂಸ್ ಹೆಚ್ಚಾಗಿದ್ರೂ ಟ್ರೆಂಡಿಂಗ್ನಲ್ಲಿ ಸ್ಥಾನ ಸಿಕ್ಕಿಲ್ಲ. ಸದ್ಯಕ್ಕೆ ಶಿವನಂದಿ ಹಾಡು ಟೂ ಪಾಯಿಂಟ್ ಫೈವ್ ಮಿಲಿಯನ್ ವೀಕ್ಷಣೆಯನ್ನ ಕಂಡಿದೆ. ಇನ್ನು ಕಿಚ್ಚ ಸುದೀಪ್ ಅವರ ಪೈಲ್ವಾನ್ ಚಿತ್ರದ ಟೀಸರ್ ರಿಲೀಸ್ ಆಗಿದೆ. ಈ ಬಗ್ಗೆ ನಿನ್ನೆ Bollywood super star Salman Khan wish ಮಾಡಿದ್ದಾರೆ. ಕನ್ನಡ ಚಿತ್ರರಂಗದ ಪಾಲಿಗೆ ಇದು ಒಂದು ವಿಶೇಷವೇ ಸರಿ. ಹೀಗೆ ಪೈಲ್ವಾನ್ ಮತ್ತು ಯಜಮಾನ ಹೊಸ ಟ್ರೆಂಡ್ ಸೃಷ್ಟಿ ಮಾಡಿರೋದಕ್ಕೆ ಶುಭಾಶಯಗಳ ಮಹಾಪೂರವೇ ಹರಿದು ಬಂದಿದೆ. ಅದರಲ್ಲೂ Sandalwood ಸ್ಟಾರ್ ಡೈರೆಕ್ಟರ್ ಯೋಗರಾಜ್ ಭಟ್ರು ತಮ್ಮದೇ ಶೈಲಿಯಲ್ಲಿ ಇಬ್ಬರು ಸೂಪರ್ ಸ್ಟಾರ್ಸ್ಗೆ ವಿಶ್ ಮಾಡಿದ್ದಾರೆ. ಕುಸ್ತಿ ಅಖಾಡದಲ್ಲಿ ಆರ್ಭಟಿಸೋ ಪೈಲ್ವಾನನ ಅಬ್ಬರ ಮತ್ತೆ ಶಿವನಂದಿ ಸಾಂಗ್ನಲ್ಲಿ ನಂದಿಯ ಪುತ್ರನಂತೆ ಮೆರೆಯುವ ಯಜಮಾನನ ಸಾಂಗ್ ಕೇಳಿ ವಿಕಟ ಕವಿ ಯೋಗರಾಜ್ ಭಟ್ರು ಡಿಫರೆಂಟ್ ಆಗಿ ವಿಶ್ ಮಾಡಿದ್ದಾರೆ. ಯಾವಾಗ್ಲೂ ವಿಭಿನ್ನ ಸಾಹಿತ್ಯ ಡೈಲಾಗ್ಸ್ ಮೂಲಕವೇ ಕನ್ನಡಿಗರ ಮನ ಗೆದ್ದಿರೋ ಭಟ್ರು ಜೈ ಯಜಮಾನ ಜೈ ಪೈಲ್ವಾನ ಅಂತ ಟ್ವೀಟ್ ಮಾಡಿ ವಿಶ್ ಮಾಡಿದ್ದಾರೆ.